ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಸವದತ್ತಿಯ yellammaಳ ಪೌರಾಣಿಕ ದಂತಕಥೆ ಏನು ಅಂತ ನೋಡೋಣ ಹಾಗೂ ಅವಳ ಪವಿತ್ರವಾದ ಜೀವನದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಉಧೋ ಉಧೋ ದೇವಿ yellamma ಎಂದು ತಲೆಯ ಮೇಲೆ ದೇವಿಯ ಮೂರ್ತಿಯನ್ನು ಹೊತ್ತು ಅರಿಶಿನ ಕುಂಕುಮವನ್ನು ಹಚ್ಚುತ್ತಾ ಸಾಗುವ ಜೋಗತಿಯರನ್ನು ಎಲ್ಲ ಊರಿನಲ್ಲೂ ಕಾಣಬಹುದು. ಇದರಿಂದ yellammaನ ಪ್ರಭಾವ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಹೇಗೆ ಹರಡಿದೆ ಎಂದು ತಿಳಿಯಬಹುದು. ಈಗಿರುವ ದೇವಾಲಯವನ್ನು ಹದಿನೈದು ನೂರ ಹದಿನಾಲ್ಕರಲ್ಲಿ ರಾಯಭಾಗದ ಬೊಮ್ಮಪ್ಪ ನಾಯಕ ನಿರ್ಮಿಸಿದನು. ಚಾಲುಕ್ಯ ಹಾಗೂ ರಾಷ್ಟ್ರಕೂಟ ಶೈಲಿಯ ಜೈನರ ವಾಸ್ತುಶಿಲ್ಪ ಇದಾಗಿದೆ. yellamma ದೇವಿಯನ್ನು ಮೂಲತಃ Renuka devi ಎಂದು ಕರೆಯುತ್ತಾರೆ. Renuka devi ಕುಬ್ಜ ದೇಶದ ರಾಜ ರೇಣುವಿನ ಮಗಳು, Parashuram ನ ತಾಯಿ ಹಾಗೂ ಮಹಾಮುನಿ Jamadagni ಋಷಿಗಳ ಪತ್ನಿ. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಪೂಜಿಸಲ್ಪಡುವ ಹಿಂದೂಗಳ ಮಾತೃದೇವತೆ. Renuka deviಗೆ ಐದು ಜನ ಗಂಡು ಮಕ್ಕಳು. ಇವರಲ್ಲಿ ರಾಮಭದ್ರನು ಶಿವಪಾರ್ವತಿಯರ ಆಶೀರ್ವಾದದಿಂದ ಪರಶು ಎಂಬ ಅಸ್ತ್ರವನ್ನು ಪಡೆದು Parashuram ಎಂದು ಕರೆಯಲ್ಪಡುತ್ತಾನೆ. Renuka devi ದಿನವೂ Jamadagni ಋಷಿಗಳ ಆಜ್ಞೆಯಂತೆ ಆಶ್ರಮದ ಹತ್ತಿರದಲ್ಲೇ ಇದ್ದ ಮಲಪಹರಿ ಎಂಬ ನದಿಯಲ್ಲಿ ಸ್ನಾನ ಮಾಡಿ ಮರಳಿನಿಂದ ಮಡಿಕೆ ಮಾಡಿ ಹಾವನ್ನು ಶಿಂಬೆಯನ್ನಾಗಿ ಮಾಡಿಕೊಂಡು ನೀರನ್ನು ಹೊತ್ತು ತರುವುದು ವಾಡಿಕೆ. ಒಂದು ದಿನ ಹೀಗೆ ನೀರನ್ನು ತರುವಾಗ ನೀರಲ್ಲಿ ಆಟವಾಡುತ್ತಿದ್ದ ಗಂಧರ್ವರನ್ನು ನೋಡಿ ಮೈ ಮರೆಯುತ್ತಾಳೆ. ನಂತರ ಎಷ್ಟೇ ಪ್ರಯತ್ನಿಸಿದರೂ ಮರಳಿನ ಮಡಿಕೆ ಮಾಡಲಾಗುವುದಿಲ್ಲ. ನೀರಿಲ್ಲದೆ ಬರಿಗೈಯಲ್ಲಿ ಮರಳಿದ ರೇಣುಕೆಯನ್ನು ನೋಡಿ Jamadagni ಋಷಿಗಳು ಕೋಪಗೊಂಡು ಕಾಡಿಗೆ ಕಳಿಸುತ್ತಾರೆ. ಕಾಡಿನಲ್ಲಿ ಶಿವನನ್ನು ಕುರಿತು ಕಠಿಣವಾದ ತಪಸ್ಸು ಆಚರಿಸಿ ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿ ಅರಿಶಿನ ಲೇಪನ ಮಾಡಿಕೊಂಡಾಗ ಶಾಪ ವಿಮೋಚನೆಯಾಗುತ್ತದೆ. ಪರಿಶುದ್ಧಳಾದ Renuka deviಯು Jamadagni ಋಷಿಗಳಲ್ಲಿ ಬರುತ್ತಾಳೆ. ಕೋಪ ಇನ್ನೂ ಆರದಿರದ ಕಾರಣ Jamadagni ಋಷಿಗಳು ತಮ್ಮ ಐದು ಜನ ಪುತ್ರರನ್ನು ಕರೆದು ತಾಯಿಯ ಶಿರವನ್ನು ಕತ್ತರಿಸಲು ಆದೇಶಿಸುತ್ತಾರೆ. ಅವರಲ್ಲಿ ನಾಲ್ಕು ಜನ ಪುತ್ರರು ಇದನ್ನು ನಿರಾಕರಿಸುತ್ತಾರೆ. Parashuram ನು ತಂದೆಯ ಆಜ್ಞೆಯಂತೆ ತಾಯಿಯ ಶಿರವನ್ನು ಕತ್ತರಿಸಲು ಬಂದಾಗ ಮಾತಂಗಿಯು ಇದನ್ನು ತಡೆಯುತ್ತಾಳೆ. Parashuram ನು ಇಬ್ಬರು ಶಿರವನ್ನು ಕತ್ತರಿಸುತ್ತಾನೆ. ಪ್ರಸನ್ನರಾದ Jamadagni ಋಷಿಗಳು ಮೂರು ವರವನ್ನು ಕರುಣಿಸುತ್ತಾರೆ. ಆ ಮೂರು ವರಗಳಲ್ಲಿ Parashuram ನು ಮೊದಲನೆಯದಾಗಿ ತಾಯಿಯನ್ನು ಬದುಕಿಸಲು ಕೇಳುತ್ತಾನೆ. ಎರಡನೆಯದಾಗಿ ಭಸ್ಮವಾದ ತನ್ನ ಸಹೋದರರನ್ನು ಮರಳಿ ಪಡೆಯುತ್ತಾನೆ. ಹಾಗೆಯೇ ಮೂರನೆಯದಾಗಿ ಈ ಅವಘಡಕ್ಕೆಲ್ಲ ಕಾರಣವಾದ ಸಿಟ್ಟನ್ನು ಬಿಡಲು ಕೇಳುತ್ತಾನೆ. ಒಪ್ಪಿಕೊಂಡ Jamadagni ಋಷಿಗಳು ಪವಿತ್ರ ನೀರನ್ನು ಕೊಟ್ಟು ದೇಹವನ್ನು ಜೋಡಿಸಿ ನಂತರ ಶವದ ಮೇಲೆ ಪವಿತ್ರವಾದ ನೀರನ್ನು ಹಾಕಲು ಹೇಳುತ್ತಾರೆ. Parashuram ನು ತಾಯಿಯನ್ನು ಬದುಕಿಸುವ ಆತುರದಲ್ಲಿ ಮಾತಂಗಿ ಹಾಗೂ ರೇಣುಕಾದೇವಿಯ ತಲೆಯನ್ನು ಅದಲು ಬದಲು ಮಾಡಿ ತಪ್ಪಾಗಿ ಜೋಡಿಸುತ್ತಾನೆ. ರೇಣುಕಾದೇವಿಯ ದೇಹ ಮತ್ತು ಮಾತಂಗಿಯ ತಲೆ ಸೇರಿದ ದೇಹವನ್ನು ರೇಣುಕಾದೇವಿ ಎಂದು Jamadagni ಋಷಿಗಳು ಸ್ವೀಕರಿಸುತ್ತಾರೆ. ರೇಣುಕಾದೇವಿಯ ತಲೆ ಮತ್ತು ಮಾತಂಗಿಯ ದೇಹ ಇರುವ ದೇಹವನ್ನು ಎಲ್ಲರ ತಾಯಿ yellamma ಎಂದು ಎಲ್ಲರೂ ಪೂಜಿಸುತ್ತಾರೆ. ರೇಣುಕಾದೇವಿಯ ಶಾಪ ವಿಮೋಚನೆಯಾದಂತೆ ಈ ಸ್ಥಳದಲ್ಲಿ ಎಲ್ಲರ ಶಾಪ ವಿಮೋಚನೆಯಾಗುತ್ತದೆ ಎಂದು ಎಲ್ಲರ ನಂಬಿಕೆ. ಹಾಗಾಗಿ ಸವದತ್ತಿಗೆ ಬರುವ ಭಕ್ತರು ಮೊದಲಿಗೆ ಈ ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿ ನಂತರ ದೇವಿಯ ದರ್ಶನಕ್ಕೆ ತೆರಳುತ್ತಾರೆ. Jamadagni ಋಷಿಗಳು ತಮ್ಮ ಐದು ಜನ ಪುತ್ರರಲ್ಲಿ ತಾಯಿಯ ಶಿರವನ್ನು ಕಡಿಯಲು ಹೇಳಿದಾಗ ಕಡಿಯಲು ಒಪ್ಪದೇ ನಪುಂಸಕರಾದ ನಾಲ್ವರು ಪುತ್ರರು ಜೋಗಪ್ಪರಾಗಿ ತಾಯಿಯ ಭಕ್ತರಾಗುತ್ತಾರೆ ಎನ್ನುವುದು ಕಥೆಗಳಲ್ಲಿ ಬರುತ್ತದೆ. ಇದೇ ಕಾರಣ Jogappa Jogamma ರು ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಕಾಣಸಿಗುತ್ತಾರೆ. ಕಾಮಧೇನು ಹಸುವಿನ ಸಲುವಾಗಿ ಕಾರ್ತಿಕ ರಾಜನು ತಪೋನಿರತರಾದ ಜಮದಗ್ನಿಯನ್ನು ಬಿಲ್ಲಿನಿಂದ ಶಿರಚ್ಛೇದ ಮಾಡುತ್ತಾನೆ. ವಿಷಯ ತಿಳಿದ Parashuram ನು ಸಂಜೀವಿನಿಯನ್ನು ತಂದು ತಂದೆಯನ್ನು ಬದುಕಿಸುತ್ತಾನೆ. ಈ ನಡುವೆ ರೇಣುಕಾದೇವಿ ವಿಧವೆಯಾಗಿದ್ದ ಆ ಒಂದು ತಿಂಗಳನ್ನು ಇವತ್ತಿಗೂ Jogappa Jogamma ರು ವಿಧವೆಯರಂತೆ ಇದ್ದು ಈ ಸಂಪ್ರದಾಯ ಆಚರಿಸುತ್ತಾರೆ. ಸವದತ್ತಿಯಲ್ಲಿ ಏಳು ಗುಡ್ಡಗಳಿವೆ. ಎಲ್ಲ ಗುಡ್ಡದ ಪಕ್ಕದಲ್ಲಿ ಒಂದೊಂದು ಕೊಳ್ಳಗಳಿವೆ. ಈ ಎಲ್ಲ ಕೊಳ್ಳಗಳಲ್ಲಿ yellamma devi ಸಂಚರಿಸುತ್ತಾರೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಸವದತ್ತಿ Yellamma ನನ್ನು ಏಳು ಕೋಳದ ದೇವಿ yellamma ಎಂದು ಕರೆಯುತ್ತಾರೆ. ಇಲ್ಲಿ ವರ್ಷದಲ್ಲಿ ಏಳು ಬಾರಿ ಜಾತ್ರೆ ನಡೆಯುತ್ತದೆ. ಬನದ ಹುಣ್ಣಿಮೆ ಹಾಗೂ ಭರತ ಹುಣ್ಣಿಮೆಯಲ್ಲಿ ನಡೆಯುವ ಜಾತ್ರೆಯು ಅತ್ಯಂತ ದೊಡ್ಡ ಜಾತ್ರೆಯಾಗಿದೆ. ಜಾತ್ರೆಗೆ ಚಕ್ಕಡಿ ಗಾಡಿಗಳಲ್ಲಿ ಬರುವುದು ವಿಶೇಷ. ಸಂಪ್ರದಾಯದಂತೆ ದೇವಿಗೆ ಸೀರೆ, ರವಿಕೆ, ಬಳೆ, ಬಾಗಿನವನ್ನು ಅರ್ಪಿಸಿದ ನಂತರವೇ ಜಾತ್ರೆ ಶುರುವಾಗುತ್ತದೆ.
ಬೇರೆ ಬೇರೆ ರಾಜ್ಯಗಳಿಂದ ಬರುವ ಭಕ್ತರು ತಾವು ಬೆಳೆದು ತಂದ ಎಲ್ಲ ಬೆಳೆಗಳನ್ನು ಪಡಲಗಿಯಲ್ಲಿ ತುಂಬಿ ಅಮ್ಮನಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಆದ ನಂತರ ಐದು ಜನ ಜೋಗತಿಯರಿಂದ ಉಧೋ ಉಧೋ yellamma ಎಂದು ಹೇಳಿಸುತ್ತಾರೆ. ಅಲ್ಲಿಗೆ ಅಮ್ಮನವರಿಗೆ ಹರಕೆ ತುಂಬುವ ಶಾಸ್ತ್ರ ಮುಗಿಯುತ್ತದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇವಿಗೆ ಬೆಳ್ಳಿಯ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಉಡಿ ಸೇವೆ, ಭಂಡಾರ ಸೇವೆಗಳು ಇಲ್ಲಿನ ವಿಶೇಷ ಸೇವೆಗಳಾಗಿವೆ. ಮಕ್ಕಳಾಗದವರು ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿ ದೇವಾಲಯದಲ್ಲಿರುವ Parashuram ನ ತೊಟ್ಟಿಲನ್ನು ತೂಗುತ್ತಾರೆ. ನವರಾತ್ರಿ ವೇಳೆ yellamma ದೇವಸ್ಥಾನದಲ್ಲಿರುವ ದೀಪಕ್ಕೆ ಎಣ್ಣೆ ಹಾಕಿದರೆ ತಮ್ಮ ಹಾಗೂ ಕುಟುಂಬದ ಬಾಳು ದೀಪದಂತೆ ಬೆಳಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಹಾಗಾಗಿ ಪ್ರತಿಯೊಬ್ಬರೂ ದೀಪಕ್ಕೆ ಎಣ್ಣೆ ಹಾಕಿ ಭಕ್ತಿ ಸಮರ್ಪಿಸುತ್ತಾರೆ. ನವರಾತ್ರಿಯಲ್ಲಿ ದೇವಿಗೆ ಸೀರೆಯ ಅಲಂಕಾರ, ವಿಶೇಷ ಹೂವಿನ ಹಾಗೂ ಹಣ್ಣಿನ ಅಲಂಕಾರ ಹಾಗೂ ಅರಿಶಿನ ಕುಂಕುಮದ ಅಲಂಕಾರ ಸೇವೆಗಳು ನಡೆಯುತ್ತವೆ. ಸವದತ್ತಿ ದೇಗುಲದ ಸುತ್ತಮುತ್ತ ಏಕನಾಥ್, ಜೋಗನಾಥ್ ಹಾಗೂ ಮಾತಂಗಿ ಗುಡಿಗಳಿವೆ. ಹಾಗೆಯೇ ಎಣ್ಣೆ ಹೊಂಡ, ಅರಿಶಿನ ಕುಂಕುಮ ಹೊಂಡಗಳಿವೆ. ರೇಣುಕಾ, ಜಗದಂಬ, ಮಾರ್ಗವ್ವ, ಮೂಕಂಬ ಎನ್ನುವ ಹೆಸರಿನಿಂದ ಕರೆಯಲ್ಪಡುವ ಸವದತ್ತಿಯ yellammaನ ಕೃಪಾ ಕಟಾಕ್ಷ ಸದಾ ನಮ್ಮೆಲ್ಲರ ಮೇಲಿರಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಎಲ್ಲರಿಗೂ yellamma ತಾಯಿ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಧನ್ಯವಾದಗಳು.